Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha_hr. ಸ್ನೇಹಿತರೆ, ವಿದ್ಯಾಪ್ರವೇಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ದಿನಾಚರಣೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಈಗಾಗಲೇ ಒಂದು ಮತ್ತು ಎರಡನೇ ದಿನಾಂಕದವರೆಗೆ ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಇವತ್ತು ಮೂರನೇ ದಿನಾಂಕದಿಂದ ಮುಂದುವರೆದು ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲ್ನ ವೀಕ್ಷಣೆಯನ್ನು ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಾಕಷ್ಟು ವೀಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ, ಈ ಮೂರನೇ ದಿನದ ಚಟುವಟಿಕೆ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈಗಾಗಲೇ ಕಂಪ್ಲೀಟ್ ಆಗಿದ್ದರೆ ಇದನ್ನು ಅದೇ ಡೇಟಿಗೆ ಇದು ಮಾಡ್ಕೋಬೋದು. ಕಂಪ್ಲೀಟ್ ಆಗಿಲ್ಲ ಅಂದರೆ ಒಂದು ವೇಳೆ ಅದನ್ನು ಮುಂದುವರ್ಸ್ಕೋಬೋದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಚಪ್ಪಾಳೆ ತಟ್ಟು, ಚಿಟಿಕೆ ಹೊಡಿ, ಸ್ಟ್ಯಾಚು ಆಟ, ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳ ಪರಿಚಯ, ಬಣ್ಣ ತುಂಬಿ ಹೊಂದಿಸು, ಕೊಲ್ಯಾಜ್ ಮಾಡುವುದು, ಹಾಡು ಮತ್ತು ಪ್ರಾಸಗೀತೆ, ಪದ್ಯ ನಾಟಕ, ಓದುವ ಮೂಲೆ, ಚಿತ್ರಿಸುವುದು ಮತ್ತು ಹೆಸರಿಸುವುದು, ಕೆರೆದಡ, ಸಿಂಹ ಮತ್ತು ಇಲಿ ಮುಖವಾಡ ಬಳಸಿ ಕತೆ ಹೇಳುವುದು, ಪುನರಾವಲೋಕನ. ಯಾವುದೇ ಒಂದು ಇದು ಸಾಮಗ್ರಿಗಳು ಇರೋದಿಲ್ಲ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ದಿನ ಚಟುವಟಿಕೆ ಚಪ್ಪಾಳೆ ತಟ್ಟು, ಚಿಟಿಕೆ ಹೊಡಿ, ಕ್ಲಾಪ್ ಆ್ಯಂಡ್ ಕ್ಲಾಪ್ ಚಟುವಟಿಕೆ, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಆಕೃತಿಯ ಪರಿಕಲ್ಪನೆ, ಅಭಿನಯ ಗೀತೆಗಳು ಅಥವಾ ನಾಟಕಗಳು, ಪ್ರಾಸಪದ ಆಲಿಸುವುದು, ಚಿತ್ರ ಓದು, ಚುಕ್ಕಿ ಸೇರಿಸಿ ಬಣ್ಣ ಹಾಕು, ಕೆರೆದಡ, ಸಿಂಹ ಮತ್ತು ಇಲಿ ಸಂಭಾಷಣೆ, ಮಿಂಚುಪಟ್ಟಿಗಳು, ಪುನರಾವಲೋಕನ. I L ಎರಡು ಮೂರನೇ ಅವಧಿ, ಎಚ್ ಡಬ್ಲ್ಯೂ ಎರಡು ನಾಲ್ಕನೇ ಅವಧಿ. ಎಚ್ ಡಬ್ಲ್ಯೂ ಅಂದರೆ ಹೆಲ್ತ್ ಆ್ಯಂಡ್ ವೆಲ್ ಬೀಯಿಂಗ್ ಅಂತಕ್ಕಂಥದ್ದು, I L ಅಂದರೆ ಇನ್ವಾಲ್ವ್ಡ್ ಲರ್ನರ್ಸ್ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಇಲ್ಲಿ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. ನಂತರ ಮುಂದುವರೆದು ಐದನೇ ದಿನದ ಚಟುವಟಿಕೆ ನಾನು ನೋಡ್ತಾ ಹೋಗೋದಾದರೆ, ಚಪ್ಪಾಳೆ ತಟ್ಟು, ಚಿಟಿಕೆ ಒಡೆ, ಸ್ಟ್ಯಾಚ್ಯೂ ಆಟ, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಗುಂಪು ಮಾಡುವುದು, ಕ್ಲೇ ಮಾಡಿ ಕ್ಲೇ ಮಣ್ಣು ಹಿಟ್ಟಿನ ಅಚ್ಚನ್ನು ಬಳಸ್ತಕ್ಕಂಥದ್ದು, ಪದ ಊಹಿಸು, ಚಿತ್ರ ಸಂಪುಟ, ಚಿತ್ರ ರಚಿಸು, ಕಣ್ಣು ಮುಚ್ಚಾಲೆ ಆಟ, ಸಿಂಹ ಮತ್ತು ಇಲಿ ಸಂಭಾಷಣೆ, ಮಿಂಚುಪಟ್ಟಿಗಳು, ಪುನರಾವಲೋಕನ. I L three ಮೂರನೇ ಅವಧಿಯಲ್ಲಿ ಈ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ನಂತರ ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಅಂತಕ್ಕಂಥ ಚಟುವಟಿಕೆ ಇರುತ್ತೆ. ಇದನ್ನು ನಾಳೆ ತಮ್ಮೊಟ್ಟಿಗೆ ಹಂಚಿಕೊಳ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ತಾ, ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳನೇ ದಿನದ ಚಟುವಟಿಕೆ ಚಪ್ಪಾಳೆ ತಟ್ಟು, ಚಿಟಿಕೆ ಹೊಡಿ ಮತ್ತು ಬೇಕೇ ಬೇಕು ತರಕಾರಿ ಹಾಡು ಅಂತಕ್ಕಂಥದ್ದು. I L ನಾಲ್ಕು ಮೂರನೇ ಅವಧಿ. ಕಲಿಕಾ ಮೂಲೆಗಳ ಚಟುವಟಿಕೆಗಳ ನಿರ್ವಹಣೆ, ನನ್ನನ್ನು ಗುರುತಿಸು, ಆಕೃತಿಗಳನ್ನು ಅಂಟಿಸು, ನನ್ನನ್ನು ಹುಡುಕು, ಹೆಸರಿನ ಆರಂಭದ ಅಕ್ಷರದಿಂದ ವಸ್ತುಗಳನ್ನು ಪತ್ತೆ ಹಚ್ಚುವುದು, ಊಹಾತ್ಮಕ ಓದು, ಮುಕ್ತ ಚಿತ್ರರಚನೆ ಮತ್ತು ಬೌನ್ಸ್ ಮಾಡಿ ಚೆಂಡನ್ನು ಅಂತಕ್ಕಂಥ ಚಟುವಟಿಕೆ. ಇಲ್ಲಿ ಬಳಸಬೇಕಾಗಿರ್ತಕ್ಕಂಥ ಅಭ್ಯಾಸ ಹಾಳೆ ಮತ್ತು ಅವಧಿ ನೋಡಿದರೆ I L ಅಂತಕ್ಕಂಥದ್ದು ನಾಲ್ಕನೇ ಅವಧಿ, I L ಅಂತಕ್ಕಂಥ ನಾಲ್ಕನೇ ಕಲಿಕಾ ಹಾಳೆಯನ್ನು ಬಳಸಬೇಕಾಗುತ್ತೆ ಮೂರನೇ ಅವಧಿಯಲ್ಲಿ. ಎಚ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಮೂರನೇ ಹಾಳೆಯನ್ನು ಬಳಸಬೇಕಾಗತ್ತೆ ನಾಲ್ಕನೇ ಅವಧಿಯಲ್ಲಿ. ಇ ಸಿಗೆ ಏಕ ಎಫೆಕ್ಟಿವ್ ಕಮ್ಯುನಿಕೇಟರ್ಗೆ ಸಂಬಂಧಪಟ್ಟಂತೆ ಎರಡನೇ ಕಲಿಕಾ ಹಾಳೆಯನ್ನು ಬಳಸಬೇಕಾಗತ್ತೆ ಐದನೇ ಅವಧಿಯಲ್ಲಿ ಅಂತಕ್ಕಂಥದ್ದು. ಮಾದರಿ ಸೇವೆಯನ್ನು ನೀಡಲಾಗಿದೆ. ಈ ಒಂದು ಪಿ ಡಿ ಎಫನ್ನು ಕಳಿಸ್ಕೊಟ್ಟಿರ್ತಕ್ಕಂಥದ್ದು ಮಂಜುಳಾ ವೈ ಎಚ್ ಅಂತಕ್ಕಂಥವರು. ಇವರಿಗೆ ಆತ್ಮೀಯವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೇನೆ.
ನಂತರ ನಾವು ಮುಂದುವರೆದು ನೋಡೋದಾದರೆ ಹೆಸರಿಸುವುದು, ಕುಂಟೆಬಿಲ್ಲೆ ಆಟ, ಸೋನಿ ಮತ್ತು ಟೊಮೊಟೊಸ್ ಕತೆ ಪುನರಾವಲೋಕನ ಅಂತಕ್ಕಂಥದ್ದು. ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹತ್ತನೇ ದಿನದ ಚಟುವಟಿಕೆ ಕದಂತಾಲ್ನೊಂದಿಗೆ ಸ್ವಾಗತಿಸಿ ಮತ್ತು ಮೋಜು ಮಾಡೋಣ ಅಂತಕ್ಕಂಥದ್ದು. ರೈಮ್ ಹೆಡ್ ಹೆಡ್ ಶೋಲ್ಡರ್ ಅಂತಕ್ಕಂಥದ್ದು. ಎಚ್ ಡಬ್ಲ್ಯೂ ನಾಲ್ಕನೇ ಕಲಿಕಾಡೆ ನಾಲ್ಕನೇ ಅವಧಿಯಲ್ಲಿ ಬಳಸಬೇಕಾಗುತ್ತೆ. ಕಲಿಕಾ ಸ್ಥಳಗಳ ಚಟುವಟಿಕೆಗಳ ನಿರ್ವಹಣೆ, ವಿಂಗಡಿಸುವುದು, ಆಕೃತಿಗಳನ್ನು ಅಂಟಿಸುವುದು, ಪದರಚನೆ, ಊಹಾತ್ಮಕ ಓದು, ಹಂಚಿಕೆ ಬರಹ, ವಿಗ್ರಹದಂತೆ ನಿಲ್ಲು, ಸೋನಿ ಮತ್ತು ಟೊಮೊಟೊಸ್ ಕತೆ ಪುನರಾವಲೋಕನ. ಇಲ್ಲಿ ಇ ಸಿ ನಾಲ್ಕನೇ ಕಲಿಕಾಳೆಯನ್ನು ಬಳಸಬೇಕಾಗುತ್ತೆ ಐದನೇ ಅವಧಿಯಲ್ಲಿ ಅಂತಕ್ಕಂಥದ್ದು. ಇನ್ನು ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು have a fun have a fun filled Friday ಎಂದು ಹೇಳುತ್ತಾ ಸ್ವಾಗತಿಸುವುದು. ರೈಮ್ ಹೆಡ್ ಆ್ಯಂಡ್ ಶೋಲ್ಡರ್, ಕಲಿಕಾ ಸ್ಥಳಗಳ ಚಟುವಟಿಕೆ ನಿರ್ವಹಣೆ, ಆಲಿಸಿ ಏಳು, ಅಭಿನಯ ಗೀತೆ, ನಾಟಕಗಳು, ರೇಖಾ ರೇಖಾ ಅಂತಕ್ಕಂಥ ಗೀತೆ, ರೇಲಾ ರೇಲಾ ಅಂತಕ್ಕಂಥ ಗೀತೆಯನ್ನು ಮಾಡಿಸ್ಬೇಕಾಗತ್ತೆ. ಯಾವುದು ಕೂಡ ಇಲ್ಲಿ ಚಟುವಟಿಕೆ ಇರೋದಿಲ್ಲ ಅಂತಕ್ಕಂಥದ್ದು. ಇನ್ನು ಮುಂದುವರೆದು ನಾವು ಹಿಡಿಯುವುದು, ಗೆಳೆಯರ ಬೇಸಾಯ, ಪುನರಾವಲೋಕನ ಅಂತಕ್ಕಂಥ ಚಟುವಟಿಕೆ ಇರುತ್ತೆ. ಅದು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಂಟನೇ ದಿನದ ಚಟುವಟಿಕೆ ನಾವು ನೋಡಿದರೆ ಕದಂತಾಲ್ನೊಂದಿಗೆ ಯಾವೆ ಕಾಲ್ ಮಂಡೆ ಅಂತಕ್ಕಂಥದ್ದು. ಇದು ವಿದ್ಯಾಪ್ರವೇಶದ ಸಾಹಿತ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಸುಮ್ಮನೆ ಹಿಂಟನ್ನು ಕೊಡಲಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ತಾ ಸ್ವಾಗತಿಸುವುದು ಮತ್ತು ನನ್ನನ್ನು ತಿಳಿಯಿರಿ, ಕಲಿಕಾ ಮೂಲೆಗಳ ಚಟುವಟಿಕೆಗಳ ನಿರ್ವಹಣೆ, ಹೆಚ್ಚು ಕಡಿಮೆ ಸಮ, ಹಬ್ಬಗಳ ಆಚರಣೆ, ನೋಡಿ ಹೇಳಿ, ನೋಡಿ ಓದು, ಹಂಚಿಕೆ ಬರಹ, ಕಣ್ಣ ಮುಚ್ಚಾಲೆ ಆಟ, ಸೋನಿ ಮತ್ತು ಟೊಮೊಟೊಸ್ ಕತೆ ಪುನರಾವಲೋಕನ. I L ಐದು ಮತ್ತು ಆರು ಮೂರನೇ ಅವಧಿಯಲ್ಲಿ ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂಬತ್ತನೇ ಚಟುವಟಿಕೆ ಕದಂ ತಾಲ್ನೊಂದಿಗೆ ಮಕ್ಕಳನ್ನು ಸ್ವಾಗತಿಸುವುದು ಮತ್ತು ನಿಮ್ಮನ್ನು ನೀವು ತಿಳಿದುಕೊಳ್ಳಿ ಅಂತಕ್ಕಂಥ ಚಟುವಟಿಕೆ, ಕಲಿಕಾ ಮೂಲಗಳ ಹೊಸ ಚಟುವಟಿಕೆಗಳ ಚಟುವಟಿಕೆಗಳ ಪರಿಚಯ, ಗುಂಪಿಗೆ ಸೇರದ ವಸ್ತು ಗುರುತಿಸು, ಬ್ರಷ್ನಿಂದ ಚಿತ್ರಕಲೆ, ಈ ಮುಖ ಏನನ್ನು ಹೇಳುತ್ತಿದೆ, ಹೆಸರಿನ ಜಗತ್ತು ಚಿತ್ರಿಸುವುದು. I L ಏಳು ಮೂರನೇ ಅವಧಿ, ಇ ಸಿ ಮೂರು ಐದನೇ ಅವಧಿ ಅಂತಕ್ಕಂಥದ್ದು. ಇನ್ನು ಉಳಿದಂತೆ ಇದನ್ನು ಮುಂದುವರಿಸಿ ನಾವು ನೋಡೋದಾದರೆ ಧ್ವನಿ ವ್ಯತ್ಯಾಸವನ್ನು ಗುರುತಿಸುವುದು, ಚಿತ್ರ ಸಂಪುಟ, ರಾತ್ರಿಯಲ್ಲಿ ನೋಡಬಹುದಾದ ವಸ್ತುಗಳು, ವಿಷಯಗಳು, ಪುನರ್ರಚನೆ, ಎಷ್ಟೆಷ್ಟು ಎಷ್ಟಪ್ಪ ಎಷ್ಟು ಎಂದು ಹೇಳಿದಷ್ಟು, ಸೋನಿ ಮತ್ತು ಟೊಮೊಟೊಸ್ ಕತೆ ಪುನರಾವಲೋಕನ. ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡನೇ ನಿಮಿಷಕ್ಕೆ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಕ್ಕ ಇರ್ತಕ್ಕಂಥ ಒಂದು ವಿದ್ಯಾಪ್ರವೇಶದ ಪ್ರಮುಖ ಚಟುವಟಿಕೆಗಳನ್ನು ಮತ್ತು ಬಳಸಬೇಕಾಗಿರ್ತಕ್ಕಂಥ ಅಭ್ಯಾಸ ಹಾಳೆಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಂತಕ್ಕಂಥ ಇದು ಮಾದರಿ ಅಷ್ಟೇ. ತಾವು ವಿದ್ಯಾಪ್ರವೇಶದ ಸಾಹಿತ್ಯ ಈಗಾಗಲೇ ಕಳೆದ ಎರಡು ಶೈಕ್ಷಣಿಕ ವರ್ಷಗಳಿಂದ ಶಾಲಾ ಹಂತದಲ್ಲಿ ಮುದ್ರಿತವಾಗಿರ್ತಕ್ಕಂಥ ಸಾಹಿತ್ಯವೇ ಇದೆ. ಅದನ್ನು ಎಪ್ಪತ್ತ ಎರಡು ದಿನಗಳಿಗೆ ಸಮ್ಮಿಳಿತಗೊಳಿಸಿರ್ತಕ್ಕಂಥ ಮತ್ತು ಸಂಕ್ಷಿಪ್ತಗೊಳಿಸಿರ್ತಕ್ಕಂಥ ವಿದ್ಯಾಪ್ರವೇಶದ ಸಾಹಿತ್ಯ ಎಲ್ಲ ಶಾಲೆಗಳಿಗೂ ಕೂಡ ತಲುಪಿದೆ ಅಂತಕ್ಕಂಥದ್ದು. ಅಥವಾ ಪಿ ಡಿ ಎಫ್ ಸಾಹಿತ್ಯ ಡಿ ಎಸ್ ಆರ್ ಟಿ ವೆಬ್ಸೈಟಲ್ಲಿರುತ್ತೆ.
ಆ ಸಾಹಿತ್ಯ ಒಂದು ಇದ್ದರೆ ತಾವು ಏನು ಅವಧಿಯನ್ನು ತೆಗೆದುಕೊಳ್ತೀರೋ ವಿದ್ಯಾಪ್ರವೇಶದ ಅವಧಿಗೆ ಹೋದಂಥ ಸಂದರ್ಭದಲ್ಲಿ ಆ ಸಾಹಿತ್ಯವನ್ನು ತಾವು ಕಡ್ಡಾಯವಾಗಿ ತಮ್ಮ ತರಗತಿ ಕೋಣೆಗಳಿಗೆ ತೆಗೆದುಕೊಂಡು ಹೋದರೆ ಈ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ಮತ್ತು ಈ ಒಂದು ದಿನಚರಿಗಳನ್ನು ನಿರ್ವಹಣೆಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಯಾಕೆಂದರೆ ಇದು ಮಾದರಿ ಅಷ್ಟೇ, ಇಲ್ಲೊಂದು ಕೆಲವೊಂದು ಅಂಶಗಳು ಬಿಟ್ಟು ಇರ್ಬೋದು ಅಥವಾ ಕೆಲವೊಂದು ಅಂಶಗಳು ಸೇರ್ಪಡೆ ಆಗ್ಬೋದು. ಸೊ ಹಾಗಾಗಿ ಯಾವಾಗಲೂ ಕೂಡ ಎಪ್ಪತ್ತೆರಡು ದಿನಗಳ ಅಥವಾ ನಲವತ್ತು ದಿನಗಳ ವಿದ್ಯಾಪ್ರವೇಶದ ಸಂಕ್ಷಿಪ್ತ ಸಾಹಿತ್ಯವನ್ನು ತಾವು ಅವಲೋಕನವನ್ನು ಮಾಡಿಕೊಂಡು ಅಥವಾ ತಮ್ಮ ಜೊತೆಯಲ್ಲಿ ಇಟ್ಕೊಂಡು ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡಿದ್ರೆ ಈ ಒಂದು ತರಗತಿಗಳ ನಿರ್ವಹಣೆ ಅತ್ಯಂತ ಸರಳ ಮತ್ತು ಸುಲಭ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.